ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರ ಇದೆ? ಸ್ವರಗಳು ಎಷ್ಟು? ವ್ಯಂಜನಗಳು ಎಷ್ಟು? ಸರ್, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಚೇತನ್ ಅಂತ.
ಚೇತನ್. ಯಾವ ಊರ ಕಡೆಯವರು?
ನಾವು ನಾರ್ತ್ ಕರ್ನಾಟಕ, ವಿಜಯಪುರ.
ನಾರ್ತ್ ಕರ್ನಾಟಕ.
ಹಾಂ.
ಉತ್ತರ ಕನ್ನಡ, ಕರ್ನಾಟಕ.
ಹಾಂ, ಉತ್ತರ ಕರ್ನಾಟಕ.
ವಿಜಯಪುರ.
ಹಾಂ.
ಓಕೆ, ಏನು ಓದ್ತಾ ಇದ್ದೀರಾ?
ನಾವು ಇವಾಗ ITI job ಮಾಡ್ತೀವಿ.
ಜಾಬ್ ಮಾಡ್ತಾ ಇದ್ದೀರಾ?
ಹಾಂ.
ನೋಡಪ್ಪ, ನಮ್ಮದು ಒಂದು ಕಾನ್ಸೆಪ್ಟ್ ಇದೆ.
ಹಾಂ.
ಕನ್ನಡದ ಬಗ್ಗೆ ಮೂರು ಪ್ರಶ್ನೆ ಕೇಳ್ತೀವಿ.
ಓಕೆ.
ನೀವು BTM ಲೇಔಟಲ್ಲಿ ಬುಕ್ ಮಾಡಿದ್ದೀರಾ, ಚಿಕ್ಕಪೇಟೆ ನಿಮ್ಮದು ಡ್ರಾಪು.
ಹಾಂ.
220 ರೂಪಾಯಿನ ತೋರಿಸ್ತಾ ಇದೆ.
ಹಾಂ.
ಅಲ್ವಾ?
ಹೌದು.
ನಿಮ್ಮನ್ನ ಉಚಿತವಾಗಿ ಕರ್ಕೊಂಡೋಗಿ ಬಿಡ್ತೀವಿ, ಪ್ರಶ್ನೆ ಕರೆಕ್ಟಾಗಿ ಉತ್ತರ ಕೊಟ್ರೆ.
ಓಕೆ, ನಾವು ಟ್ರೈ ಮಾಡ್ತೀವಿ.
ಕೇಳಲಾ?
ಹೇಳಿ.
ಕನ್ನಡದ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರ ಇದೆ?
ಹಾಂ. ಹಾಂ.
ಸ್ವರಗಳು ಎಷ್ಟು? ವ್ಯಂಜನಗಳು ಎಷ್ಟು?
ಸ್ವರಗಳು, ವ್ಯಂಜನಗಳು 49, ಸ್ವರಗಳು 12.
ತಪ್ಪಾಗಿದೆ, ತಪ್ಪಾಗಿದೆ. ನಿಮ್ಮ ಉತ್ತರ ತಪ್ಪಾಗಿದೆ. ಯೋಚನೆ ಮಾಡಿ ಹೇಳಿ.
13, 13 ಸ್ವರಗಳು, ವ್ಯಂಜನಗಳು.
ತಪ್ಪಾಗಿದೆ, ತಪ್ಪಾಗಿದೆ. ಸ್ವರಗಳು ಅಂದ್ರೆ ಯಾವ್ಯಾವ ಗೊತ್ತಾ? ಆ ಇಂದ ಅಹ ಗಂಟ ಇದೆಯಲ್ಲ, ಅಂ ಅಹ.
ಹಾಂ ಹಾಂ.
ಅವು ಸ್ವರಗಳು.
ಅದು 43 ಅಣ್ಣ ಸ್ವರಗಳು.
ತಪ್ಪು, ತಪ್ಪು.
ಅದೇ 43. ವ್ಯಂಜನಗಳು 13. ತಪ್ಪಾ?
ತಪ್ಪಾಗಿದೆ. ಉತ್ತರ ಬಂದ್ಬಿಟ್ಟು
ಹಾಂ.
ಒಟ್ಟು ವರ್ಣಮಾಲೆಯಲ್ಲಿ ಇರುವ ಅಕ್ಷರಗಳು 49.
ಓ.
ಒಟ್ಟು ಅಕ್ಷರಗಳು.
ಹಾಂ.
ಸ್ವರಗಳು ಬಂದು 15.
ಓಕೆ.
ವ್ಯಂಜನಗಳು ಬಂದು 34. ಅರ್ಥ ಆಯ್ತಾ?
ಓಕೆ.
ಸ್ವರಗಳು ಅಂದ್ರೆ ಏನು ಅಂತಂದ್ರೆ, ಒಂದು ಮಾತ್ರೆಯಲ್ಲಿ ಉಚ್ಚಾರಣೆ ಮಾಡ್ತೀವಲ್ಲ, ಅದಕ್ಕೆ ಸ್ವರಗಳು ಅಂತ ಕರಿತೀವಿ.
ಹಾಂ. ಓಕೆ.
ಮಾತ್ರೆಗಳು ಗೊತ್ತಾ?
ಹಾಂ.
ಕರ್ನಾಟಕನ ಮೊದಲು ಏನಂತ ಕರಿತಾ ಇದ್ರು? ಕರ್ನಾಟಕನ ಮೊದಲು ಏನಂತ ಕರಿತಾ ಇದ್ರು?
ಮೈಸೂರು ಸಾಮ್ರಾಜ್ಯ.
ಎಷ್ಟನೇ ಇಸ್ವಿಯಿಂದ ಕರ್ನಾಟಕ ಅಂತ ಆಯಿತು?
ಮೈಸೂರು ಸಾಮ್ರಾಜ್ಯ ಅಂತ ಕರೀತಿದ್ರ, ಯಾವ ಇಸ್ವಿ ಅಂತ?
ಮೈಸೂರು ಪ್ರಾಂತ್ಯ ಅಂತ ಕರಿತಿದ್ರು, ಕರೆಕ್ಟು. 1973ರಲ್ಲಿ, 1973.
ಓಕೆ.
ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು?
ಬೆಂಗಳೂರು.
ಕರ್ನಾಟಕದ ಗೊತ್ತಿಲ್ವಾ?
ಬೆಳಗಾವಿ.
ಕರೆಕ್ಟಾಗಿದೆ. ಮೂರು ಪ್ರಶ್ನೆ ಕೇಳಿದೆ, ಮೂರಲ್ಲಿ ಒಂದಕ್ಕೂ ಸರಿಯಾಗಿ ಹೇಳಿ ಬಂದೆ, ಒಂದೇ ಒಂದು ಮಾತ್ರ ಹೇಳಿದ್ರಲ್ರು. ಅದಕ್ಕೆ ಕನ್ನಡನ ಓದಿ, ಕನ್ನಡದ ಬಗ್ಗೆ ತಿಳ್ಕೊಳ್ಳಿ, ಮರಿಬೇಡಿ, ಕನ್ನಡದ ಬಗ್ಗೆ ಓದ್ತಾ ಇರಿ ಅಂತ ಹೇಳುವಂಥದ್ದು. ಇದು ನಮ್ಮ ಕಾನ್ಸೆಪ್ಟ್.
Good concept.
ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲದವ್ರಿಗೆ ಕನ್ನಡನೂ ಹೇಳ್ಕೊಡ್ತೀವಿ.